Hello hi friends, ನಮಸ್ಕಾರ. ನಾನು ನಿಮಗೆ ಇವತ್ತು ಕೆಕ್ಕರಿಗೆ ಹಣ್ಣು ಯಾವ ರೀತಿ ಇರುತ್ತೆ ಅಂತ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಕೆಕ್ಕರಿಗೆ ಹಣ್ಣು ಗಿಡದಲ್ಲೂ ಸಹಿತ ಹಣ್ಣಾಗುತ್ತೆ ಫ್ರೆಂಡ್ಸ್. ನಾವು ಮೊದಲೇ ಹರ್ಕೊಂಡು ಬಂದಿದ್ವಿ ಫ್ರೆಂಡ್ಸ್, ಅಂದರೆ ಕಾಯಿ ಇದ್ದಾಗಲೇ. ಹಾಗಾಗಿ ಇದನ್ನು 2 ದಿನ ಬಿಸಿಲಲ್ಲಿ ಇಟ್ಟಿದ್ವಿ. 2 ದಿನ ಬಿಸಿಲಲ್ಲಿಟ್ಟು ನಂತರ ಈ ರೀತಿ ಸಿಪ್ಪೆ ತೆಗೆಯೋ ರೀತಿ ಇದು ಹಣ್ಣಾಗಿತ್ತು ಫ್ರೆಂಡ್ಸ್. ಜಸ್ಟ್ ಬಿಸಿಲಲ್ಲಿದ್ರೇ ಇದು ಹಣ್ಣು ಓಪನ್ ಆಗುತ್ತೆ ಫ್ರೆಂಡ್ಸ್, ಅಂದರೆ ಸಿಪ್ಪೆ ಎಲ್ಲ ಬಿಡೋ ರೀತಿ. ನಾವು ಸಿಪ್ಪೆ ಎಲ್ಲ ತೆಗೆದ ನಂತರ ಈ ರೀತಿಯಾಗಿ ನಾವು ಚಾಕುವಿಂದ ಪೀಸಸ್ನ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಇದು ತುಂಬಾ ಸ್ಮೂತಾಗಿರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಸಾಫ್ಟ್ ಆಗಿದೆ. ಇದನ್ನು ನಾವು ಹೆಚ್ಕೊಂಡು ನೀಟಾಗಿ ಇದರಲ್ಲಿರುವಂತಹ ಬೀಜ ಎಲ್ಲ, ನಡುವೆ ಇರೋ ಬೀಜ ಎಲ್ಲ ನಾವು ತಗೊಂಡ್ಬಿಟ್ಟು ಪೀಸಸ್ನ ಮಾಡ್ಕೋಬೇಕು ಫ್ರೆಂಡ್ಸ್. ತುಂಬ ಚಿಕ್ಕದಾಗಿ ಪೀಸಸ್ನ ಮಾಡಿಕೊಂಡು ಈ ರೀತಿಯಾಗಿ ಮಾಡ್ಕೊಂಡ ನಂತರ ಒಂದು ಬೌಲ್ಗೆ ನಾವು ಇದನ್ನು ಪೀಸಸ್ನ ಹೆಚ್ಚಿಬಿಟ್ಟು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಸಕ್ಕರೆ ಅಥವಾ ಈ ಹಣ್ಣು ಸಪ್ಪೆ ಇರುತ್ತೆ ಫ್ರೆಂಡ್ಸ್. ಇದಕ್ಕೆ ನಾವು ಬೆಲ್ಲನಾದರೂ ಹೆರ್ದು ಹಾಕ್ಕೊಂಡು ತಿನ್ಬೋದು ಫ್ರೆಂಡ್ಸ್, ನಾವು ಸಕ್ಕರೆನಾದರೂ ಹಾಕ್ಕೊಂಡು ತಿನ್ಬೋದು. ನಾನು ಈ ವಿಡಿಯೋದಲ್ಲಿ ಸಕ್ಕರೆ ಹಾಕೊಂಡು ತೋರಿಸ್ತಿದ್ದೀನಿ. ಶುಗರ್ ಇರೋರು ಬೆಲ್ಲನ ನೀಟಾಗಿ ಎರೆದು ಅಥವಾ ನೀಟಾಗಿ ಸಣ್ಣದಾಗಿ ಪುಡಿ ಮಾಡ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ನಿಮ್ಮ ಮನೇಲಿ ಮಾಡಿದ್ದೀರಾ, ತಿಂದಿದ್ದೀರಾ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you very much.